ಆಯುರ್ವೇದದಲ್ಲಿ ಅನೇಕ ರೋಗಗಳಿಗೆ ಅನೇಕ ಔಷಧಗಳು ಲಭ್ಯವಿದ್ದು ಅನಾದಿ ಕಾಲದಿಂದಲೂ ಋಷಿ ಮುನಿಗಳು ಇದನ್ನು ಅಳವಡಿಸಿಕೊಂಡು ಬಂದಿದ್ದಾರೆ ಹಾಗೂ ಈ ಬಗ್ಗೆ ಅನೇಕ ಸಂಶೋಧನೆಗಳನ್ನು ನಡೆಸಿದ್ದಾರೆ, ಇತರರಿಗೂ ಮಾದರಿಯಾಗಿದ್ದಾರೆ. ಇಂತಹುದೇ ಒಂದು ದಿವ್ಯೌಷಧವಾಗಿ ತುಪ್ಪ ಖ್ಯಾತಿ ಪಡೆದುಕೊಂಡಿದ್ದು, ತುಪ್ಪವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರ ಪ್ರಯೋಜನಗಳೇನು? ಖಾಲಿ ಹೊಟ್ಟೆಯಲ್ಲಿ ತುಪ್ಪವನ್ನು ಏಕೆ ಸೇವಿಸಬೇಕು ಎಂದು ಆಯುರ್ವೇದದಲ್ಲಿ ತಿಳಿಸಲಾಗಿದ್ದು, ಇದರಿಂದ ಅನೇಕ ಪ್ರಯೋಜನಗಳಿವೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಹೊಟ್ಟೆಯನ್ನು ನಿರ್ವಿಷಗೊಳಿಸುವುದರಿಂದ ಹಿಡಿದು ಜೀರ್ಣಕ್ರಿಯೆ ಸಮಸ್ಯೆಗಳು, ಇನ್ನಿತರ ಹೊಟ್ಟೆಯ ಸಮಸ್ಯೆಗಳನ್ನು ತುಪ್ಪ ನಿವಾರಿಸುತ್ತದೆ. ಆರೋಗ್ಯಕಾರಿ ವಿಧವಾಗಿ ತುಪ್ಪ. ಹೆಚ್ಚು ಭಾರತೀಯರು ತುಪ್ಪವನ್ನು ತಮ್ಮ ದೈನಂದಿನ ಜೀವನದಲ್ಲಿ ಹೆಚ್ಚು ಬಳಸುತ್ತಿದ್ದು, ಆರೋಗ್ಯಕಾರಿ ವಿಧವಾಗಿ ತುಪ್ಪ ಖ್ಯಾತಿ ಪಡೆದುಕೊಂಡಿದೆ. ತುಪ್ಪ ತಿಂದರೆ ದೇಹ ಬೆಳೆಯುತ್ತದೆ ಎಂಬ ಮಿಥ್ಯಕ್ಕೆ ಬದಲಾಗಿ ದಿನವೊಂದಕ್ಕೆ ಮೂರು ಚಮಚ ತುಪ್ಪವನ್ನು ಪ್ರತಿಯೊಬ್ಬರೂ ಸೇವಿಸಲೇಬೇಕು ಎಂದು ಆಯುರ್ವೇದ ಹೇಳುತ್ತದೆ. ಜೀರ್ಣಕ್ರಿಯೆಗೆ ಸಹಕಾರಿ. ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ತುಪ್ಪ ಸೇವಿಸುವುದು ಜೀರ್ಣಕ್ರಿಯೆ ಕಿಣ್ವಗಳ ವಿಭಜನೆಯನ್ನು ನಿರ್ವಹಿಸುವ ಮೂಲಕ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ. ಇದು ಹೊಟ್ಟೆಯ ಗ್ಯಾಸ್ ಅನ್ನು ಉತ್ತೇಜಿಸುತ್ತದೆ, ಅಂತೆಯೇ ಆಹಾರವನ್ನು ವಿಭಜಿಸಿ ಸುಲಭವಾಗಿ ಜೀರ್ಣವಾಗುವಂತೆ ಮಾಡುತ್ತದೆ. ಆಹಾರದಲ್ಲಿರುವ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಕೂಡ ತುಪ್ಪ ಸಹಕಾರಿಯಾಗಿದೆ, ಶಕ್ತಿಯನ್ನು ಒದಗಿಸುತ್ತದೆ. ತುಪ್ಪದಲ್ಲಿ ಫ್ಯಾಟಿ ಆಸಿಡ್ ಅಧಿಕವಾಗಿದ್ದು, ಇದು ಸುಲಭವಾಗಿ ಜೀರ್ಣವಾಗುತ್ತದೆ ಹಾಗೂ ಶಕ್ತಿಗಾಗಿ ದೇಹವು ಸುಲಭವಾಗಿ ಜೀರ್ಣವಾಗುವಂತೆ ಮಾಡುತ್ತದೆ. ದಿನವನ್ನು ಒಂದು ಚಮಚ ತುಪ್ಪದೊಂದಿಗೆ ಆರಂಭಿಸುವುದು ಶಕ್ತಿಯನ್ನು ವರ್ಧಿಸುತ್ತದೆ. ಅಂತೆಯೇ ನಿಮ್ಮನ್ನು ಹೆಚ್ಚು ಚುರುಕಾಗಿಸುತ್ತದೆ ಹಾಗೂ ದಿನಪೂರ್ತಿ ಸಕ್ರಿಯವಾಗಿರಲು ಸಹಕಾರಿಯಾಗಿದೆ. ತೂಕ ನಿರ್ವಹಣೆಗೆ ಸಹಕಾರಿ. ತುಪ್ಪವನ್ನು ವಿವಿಧ ಆಹಾರದೊಂದಿಗೆ ಸೇರಿಸಿ ಸೇವಿಸುವುದು ತೂಕ ನಿರ್ವಹಣೆಗೆ ಸಹಕಾರಿಯಾಗಿದೆ. ಇದರಲ್ಲಿ ಆರೋಗ್ಯಕಾರಿ ಕೊಬ್ಬು ಇದ್ದು, ಇದು ಅತಿಯಾದ ಹಸಿವಾಗುವಿಕೆಯನ್ನು ನಿಯಂತ್ರಿಸುತ್ತದೆ, ಅಂತೆಯೇ ನಿಯಂತ್ರಣವಿಲ್ಲದೆ ಆಹಾರ ಸೇವಿಸುವುದನ್ನು ತಡೆಯುತ್ತದೆ. ಮೆದುಳನ್ನು ಉತ್ತೇಜಿಸುತ್ತದೆ. ತುಪ್ಪದಲ್ಲಿರುವ ಕೊಬ್ಬು ಮೆದುಳಿನ ಆರೋಗ್ಯಕ್ಕೆ ಉತ್ತಮವಾಗಿದ್ದು, ಮೆದುಳಿನ ಕೋಶಗಳಿಗೆ ಅಗತ್ಯವಾಗಿರುವ ಪೋಷಕಾಂಶಗಳನ್ನು ಇದು ಒದಗಿಸುತ್ತದೆ. ದಿನವನ್ನು ತುಪ್ಪದೊಂದಿಗೆ ಆರಂಭಿಸುವುದು ಮೆದುಳಿನ ಕೋಶಗಳ ನಿರ್ವಹಣೆಯನ್ನು ಸಾಧಿಸುತ್ತದೆ. ಮೆದುಳನ್ನು ಚುರುಕಾಗಿಸಲು ಕೂಡ ತುಪ್ಪ ಸಹಕಾರಿಯಾಗಿದೆ. ರೋಗ ನಿರೋಧಕ ಅಂಶವನ್ನು ಬಲಪಡಿಸುತ್ತದೆ. ತುಪ್ಪದಲ್ಲಿ ಬಟ್ರಿಕ್ ಆಸಿಡ್ ಇದ್ದು, ಸಣ್ಣ ಪ್ರಮಾಣದ ಫ್ಯಾಟಿ ಆಸಿಡ್ ಕೂಡ ಇರುವುದರಿಂದ ರೋಗ ನಿರೋಧಕ ಅಂಶವನ್ನು ಬಲಪಡಿಸುತ್ತದೆ. ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ತುಪ್ಪವನ್ನು ಸೇವಿಸುವುದು ರೋಗನಿರೋಧಕ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಹಾಗೂ ಬೇರೆ ಬೇರೆ ಕಾಯಿಲೆಗಳಿಂದ ಸಂರಕ್ಷಣೆಯನ್ನು ಒದಗಿಸುತ್ತದೆ. ಡಿಟಾಕ್ಸಿಫಿಕೇಶನ್ಗೆ ಸಹಕಾರಿ. ದೇಹದಲ್ಲಿರುವ ವಿಷವನ್ನು ಹೊರಹಾಕುವ ಮೂಲಕ ಡಿಟಾಕ್ಸಿಫಿಕೇಶನ್ಗೆ ಸಹಕಾರಿಯಾಗಿದೆ. ದಿನವನ್ನು ತುಪ್ಪದೊಂದಿಗೆ ಆರಂಭಿಸುವುದು ದೇಹವನ್ನು ನೈಸರ್ಗಿಕವಾಗಿ ಡಿಟಾಕ್ಸಿಫೈ ಮಾಡಲು ಸಹಕಾರಿಯಾಗಿದೆ. ಇದು ಸಂಪೂರ್ಣ ಆರೋಗ್ಯಕ್ಕೆ ಉತ್ತಮವಾಗಿದೆ. ಹಾರ್ಮೋನ್ ಮತ್ತು ಚರ್ಮಕ್ಕೆ ಒಳ್ಳೆಯದು. ಆರೋಗ್ಯಕರ ಕೊಬ್ಬು ಹಾರ್ಮೋನ್ ಉತ್ಪಾದನೆ ಹಾಗೂ ನಿಯಂತ್ರಣಕ್ಕೆ ಅತ್ಯಗತ್ಯವಾಗಿದೆ.
ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ತುಪ್ಪ ಸೇವಿಸುವುದು ಹಾರ್ಮೋನಲ್ ಮಟ್ಟಗಳನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ. ತುಪ್ಪದಲ್ಲಿ vitamin A, D, E, K ಇದ್ದು ಆರೋಗ್ಯಕಾರಿ ತ್ವಚೆ ನಿಮ್ಮದಾಗಬೇಕಾದರೆ ಖಾಲಿ ಹೊಟ್ಟೆಯಲ್ಲಿ ತುಪ್ಪ ಸೇವಿಸಲು ಇಂದೇ ಪ್ರಾರಂಭಿಸಿ. ತ್ವಚೆಯ ಆರೋಗ್ಯಕ್ಕೂ ತುಪ್ಪ ಸಹಕಾರಿಯಾಗಿದೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಧನ್ಯವಾದಗಳು.